ಊಟ ಬಲ್ಲವನಿಗೆ ರೋಗವಿಲ್ಲ, ಮೊಬೈಲ್ ಇಲ್ಲದವನಿಗೆ ಮರ್ಯಾದೆ ಇಲ್ಲ ಎಂಬುದು ಇಂದಿನ ಜೀವನದ ಶಕ್ತಿ ಮತ್ತು ತಂತ್ರಜ್ಞಾನದ ಅವಶ್ಯಕತೆಯನ್ನು ಬಹು ಉತ್ತಮವಾಗಿ ಪ್ರತಿಪಾದಿಸುತ್ತದೆ. ಈ ಮಾತಿನಲ್ಲಿ ನಾವು ಎರಡು ವಿಭಿನ್ನ ನಿರೀಕ್ಷೆಗಳನ್ನು ನೋಡಬಹುದು: ಆರೋಗ್ಯದ ಮಹತ್ವ ಮತ್ತು ತಂತ್ರಜ್ಞಾನವನ್ನು ಅರ್ಥಮಾಡಿಕೊಳ್ಳುವ ಪ್ರಸ್ತುತ ಕಾಲದ ಅಗತ್ಯ. ಊಟ ಬಲ್ಲವನಿಗೆ ರೋಗವಿಲ್ಲ. ಊಟ ಬಲ್ಲವನು ಎಂದರೆ ಸರಿಯಾಗಿ, ಸಮತೋಲನವಾದ ಆಹಾರ ಸೇವಿಸುವವನು. ಇಂದಿನ ತ್ವರಿತ ಜೀವನಶೈಲಿಯಲ್ಲಿ ಸರಿಯಾದ ಆಹಾರದ ಮಹತ್ವವನ್ನು ಹಲವರು ಮರೆತಿದ್ದಾರೆ. ಫಾಸ್ಟ್ ಫುಡ್, ರಾಸಾಯನಿಕಗಳಿಂದ ತುಂಬಿದ ಆಹಾರ ಮತ್ತು ಬೆಲೆಯಿಲ್ಲದ ತಿಂಡಿಗಳ ಸೇವನೆ ನಮ್ಮ ದೇಹದ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತವೆ. ಹಳೆಯ ಕಾಲದಲ್ಲಿ ನಮ್ಮ ಹಿರಿಯರು "ಹೇಳೆಗೂ ಹಸಿವಾದ ಮೇಲೆ ಊಟ ಮಾಡು" ಮತ್ತು "ಊಟವೇ ಮೊದಲ ಔಷಧಿ" ಎಂದು ಹೇಳುತ್ತಿದ್ದರು. ಇದು ದೇಹದ ಪೋಷಣೆ. ಆಹಾರದ ಪ್ರಭಾವ: 1. ಸಮತೋಲನ ಆಹಾರ ನಮ್ಮ ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 2. ವಿಟಮಿನ್ಸ್, ಮಿನರಲ್ಸ್ ಮತ್ತು ಪ್ರೋಟೀನ್ಗಳಿಂದ ಸಮೃದ್ಧವಾದ ಆಹಾರ ದೀರ್ಘಕಾಲದ ಆರೋಗ್ಯಕ್ಕಾಗಿ ಅಗತ್ಯ. 3. ಅತಿಯಾದ ಅಥವಾ ಕಡಿಮೆ ಆಹಾರದ ಸೇವನೆ ನಮ್ಮ ದೇಹವನ್ನು ದುರ್ಬಲಗೊಳಿಸುತ್ತದೆ. ಆಧುನಿಕ ಯುಗದಲ್ಲಿ ಆಹಾರವನ್ನು ಬಲ್ಲವರಿಗೆ ಮಾತ್ರ ದೀರ್ಘಕಾಲದ ಆರೋಗ್ಯವಿದೆ. ಅದು ದೈಹಿಕ, ಮಾನಸಿಕ ಮತ್ತು ಬುದ್ಧಿವಂತಿಕೆಯಲ್ಲಿ ಸಹಾಯ ಮಾಡುತ್ತದೆ. ಮೊಬೈಲ್ ಇಲ್ಲದವನಿಗೆ ಮರ್ಯಾದೆ ಇಲ್ಲ. ಈ ವಾಕ್ಯವು ತಂತ್ರಜ್ಞಾನ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ ಎಂಬುದನ್ನು ಪ್ರತಿಬಿಂಬಿಸುತ್ತದೆ. ಮೊಬೈಲ್ ಫೋನ್ ಇಂದು ಕೇವಲ ಸಂಪರ್ಕ ಸಾಧನವೇ ಅಲ್ಲ, ಅದು ನಮ್ಮ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮೊಬೈಲ್ನ ಮಹತ್ವ: 1. ಸಂಪರ್ಕ. ಮೊಬೈಲ್ ಫೋನ್ ದೂರದವರನ್ನು ಹತ್ತಿರದಲ್ಲಿರುವಂತೆ ಅನುಭವಿಸಲು ಸಹಾಯ ಮಾಡುತ್ತದೆ. 2. ಜ್ಞಾನ. ಮೊಬೈಲ್ಗಳ ಮೂಲಕ ಇಂಟರ್ನೆಟ್ ಬಳಸಿ ವಿಶ್ವದ ಯಾವುದೇ ಸ್ಥಳದ ಮಾಹಿತಿ ಕ್ಷಣಾರ್ಧದಲ್ಲಿ ಪಡೆಯಬಹುದು. 3. ಕೆಲಸ. ಉದ್ಯೋಗ, ವ್ಯವಹಾರ ಮತ್ತು ಹಣಕಾಸು ಕ್ಷೇತ್ರದಲ್ಲಿ ಮೊಬೈಲ್ ಕೀಲಿಯಂತೆ ಕೆಲಸ ಮಾಡುತ್ತದೆ.